ಶಾತವಾಹನರು ಕ್ರಿಸ್ತ ಪೂರ್ವ ಇನ್ನೂರ ಮೂವತ್ತೈದು ರಿಂದ ಕ್ರಿಸ್ತ ಶಕ ಇನ್ನೂರ ಇಪ್ಪತ್ತೈದರವರೆಗೆ. ಮೌರ್ಯ ಸಾಮ್ರಾಜ್ಯ ಪತನಗೊಂಡ ನಂತರ ದಕ್ಷಿಣ ಭಾರತದಲ್ಲಿ ಗುಜರಾತ್, ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಕೆಲವು ಪ್ರದೇಶಗಳನ್ನ ವಶಪಡಿಸಿಕೊಂಡು ಅಧಿಕಾರಕ್ಕೆ ಬಂದರು. ದಕ್ಷಿಣ ಭಾರತದಲ್ಲಿ ಸ್ಥಾಪನೆಗೊಂಡ ಮೊದಲ ಮನೆತನ. ಇದು ಕರ್ನಾಟಕದ ಮೊದಲ ಮನೆತನವಾಗಿದೆ. ಇವರ ತಮ್ಮ ಕಾಲಿನ ಮನೆತನಗಳು ಶೃಂಗರು, ಕಣ್ವರು, ಕುಶಾನರು, ಶಕರು ಹಾಗೂ ತಮಿಳುನಾಡಿನಲ್ಲಿ ಸಂಗಮ್ ಯುಗ ಆರಂಭಗೊಂಡಿತು. ಶಾತವಾಹನರ ಸಾಮ್ರಾಜ್ಯದ ವಿವರಣೆ. ಈ ವಂಶದ ಸ್ಥಾಪಕ ಸಿಮುಖ. ಈತನ ಗುರು ಕುಂದಾಚಾರ್ಯರು. ಇವರ ಮೊದಲ ರಾಜಧಾನಿ ಪೈಠಾನ ಅಥವಾ ಪ್ರತಿಷ್ಠಾನ. ಇದು ಪ್ರಸ್ತುತ ಮಹಾರಾಷ್ಟ್ರದ ಗೋದಾವರಿ ನದಿ ದಡದ ಮೇಲಿದೆ. ಇವರ ಎರಡನೇ ರಾಜಧಾನಿ ಶ್ರೀಕಾಕುಲಂ, ಆಂಧ್ರ ಪ್ರದೇಶ. ಇವರ ರಾಜ್ಯದ ಲಾಂಛನ ವರುಣ. ಇವರ ಧರ್ಮ ವೈದಿಕ ಧರ್ಮ. ಆಡಳಿತ ಭಾಷೆ ಪ್ರಾಕೃತ ಮತ್ತು ಸಂಸ್ಕೃತ. ಶಾತವಾಹನರ ಬಗ್ಗೆ ತಿಳಿಸುವ ಪ್ರಮುಖ ಶಾಸನಗಳು. ಒಂದು ನಾನಾಘಟ್ಟ ಶಾಸನ. ಇದು ಒಂದನೇ ಶಾತಕರ್ಣಿಯ ಸಾಧನೆಗಳನ್ನು ತಿಳಿಸುತ್ತದೆ. ಎರಡು ನಾಸಿಕ್ ಶಾಸನ. ಗೌತಮಿಪುತ್ರ ಶಾತಕರ್ಣಿಯ ಸಾಧನೆಗಳನ್ನು ತಿಳಿಸುತ್ತದೆ. ಮೂರು ಹಿರೇಹಡಗಲಿ ಶಾಸನ ವಿಜಯನಗರ ಜಿಲ್ಲೆಯಲ್ಲಿದೆ. ಇದು ಶಾತವಾಹನರ ಮೂಲದ ಬಗ್ಗೆ ತಿಳಿಸುತ್ತದೆ. ಸಿಮುಖ ಕ್ರಿಸ್ತ ಪೂರ್ವ ಇನ್ನೂರ ಮೂವತ್ತೈದು ರಿಂದ ಇನ್ನೂರ ಹನ್ನೆರಡು. ಈತನ ಗುರು ಕುಂದಾಚಾರ್ಯ. ಈತನು ಕಣ್ವ ಮನೆತನದ ಕೊನೆಯ ಅರಸ ಸುಶರ್ಮನನ್ನ ಸೋಲಿಸಿ ಅಧಿಕಾರಕ್ಕೆ ಬಂದನು. ಈತ ಮಹಾರಾಷ್ಟ್ರದ ಗೋದಾವರಿ ನದಿ ದಡದ ಮೇಲೆ ಪೈಠಾನ ಅಥವಾ ಪ್ರತಿಷ್ಠಾನವನ್ನು ತನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡು ಅಧಿಕಾರಕ್ಕೆ ಬಂದನು. ಈತನ ಬಗ್ಗೆ ನಾನಾಘಟ್ಟ ಶಾಸನ ಸಿಮುಖನ ವರ್ಣನೆಯನ್ನ ಮಾಡುತ್ತದೆ. ಈತನ ನಂತರ ಕೃಷ್ಣ ಎಂಬ ರಾಜನು ಬಂದನು. ಕ್ರಿಸ್ತಶಕ ಪೂರ್ವ ಇನ್ನೂರ ಹನ್ನೆರಡು ರಿಂದ ನೂರ ತೊಂಬತ್ತೈದು ವರೆಗೆ ಆಳ್ವಿಕೆಯನ್ನು ಮಾಡಿ ಸಾಮ್ರಾಜ್ಯ ವಿಸ್ತರಿಸಲು ನಾಸಿಕದಲ್ಲಿ ಬೌದ್ಧ ಗುಹಾಲಯ ನಿರ್ಮಿಸಿದನು. ಈತನು ಬೌದ್ಧ ಧರ್ಮದ ಮತಾವಲಂಬಿ ಹಾಕಿದ್ದನು. ಒಂದನೇ ಶಾತಕರ್ಣಿ ಕ್ರಿಸ್ತ ಪೂರ್ವ ನೂರ ತೊಂಬತ್ತೈದು ರಿಂದ ನೂರ ಇಪ್ಪತ್ತೆಂಟರವರೆಗೆ.
ಈತ ಗೋದಾವರಿ ನದಿ ದಡದಿಂದ ವಿಂಧ್ಯ ಪರ್ವತದವರೆಗೂ ರಾಜ್ಯ ವಿಸ್ತರಿಸಿ ದಕ್ಷಿಣದ ಸಾರ್ವಭೌಮ ಅಥವಾ ದಕ್ಷಿಣ ಪತಾಪತಿ ಎಂಬ ಬಿರುದನ್ನು ಪಡೆದನು. ಈತ ಶಕರ ಮೇಲೆ ದಾಳಿಯನ್ನು ಮಾಡಿ ನಾಗಾಳಿಕಳನ್ನ ಅಪಹರಿಸಿ ಕೊಂಡು ಬಂದು ಮದುವೆಯಾದನು. ನಾಗನಿಕ ಹೊರಡಿಸಿದ ಶಾಸನವಾದ ನಾನಾಘಟ್ ಶಾಸನ ಈತನ ಸಾಧನೆಗಳನ್ನು ತಿಳಿಸುತ್ತದೆ. ನಾನಾಘಟ್ಟ ಶಾಸನ ಪ್ರಸ್ತುತ ಮಹಾರಾಷ್ಟ್ರದ ಪುಣೆಯಲ್ಲಿದೆ. ಈತನ ಶಕರನ್ನ ಸೋಲಿಸಿದ ನೆನಪಿಗಾಗಿ ಅಶ್ವಮೇಧ ಯಾಗವನ್ನು ಮಾಡಿದನು. ಅಶ್ವಮೇಧ ಯಾಗವನ್ನ ಆಚರಿಸಿದ ಶಾತವಾಹನರ ಮೊದಲ ಅರಸ ಮತ್ತು ಈತ ಅಶ್ವಮೇಧ ಯಾಗ ಆಚರಿಸಿದ ದಕ್ಷಿಣ ಭಾರತದ ಮೊದಲ ಅರಸ. ಈತನ ನಂತರ ಎರಡನೇ ಶಾತಕರ್ಣಿ ಆಳ್ವಿಕೆ ಮಾಡಿ ಮಹಾರಾಷ್ಟ್ರ, ಗುಜರಾತ್, ಉತ್ತರ ಪ್ರದೇಶ ಮಾಡುವಾಗ ವರೆಗೂ ವಿಸ್ತರಿಸಿದನು. ಈತ ಸೀಸದ ನಾಣ್ಯಗಳನ್ನು ಜಾರಿಗೆ ತಂದನು.